Audio Jungle.
ಷಣ್ಮುಖಮ್ಮ ಅವರು, ಅಭಿಷೇಕ್, ಎಲ್ಲ ನಮ್ಮ ಚಂದ್ರೇಗೌಡರು, ಪ್ರತಿಯೊಬ್ಬರು ಸಹ ಏನು ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ನಮ್ಗೆಲ್ರಿಗೂ ಸಹ ಪಕ್ಷದ ವತಿಯಿಂದ ನಾನು ಕೃತಜ್ಞತೆ ಹೇಳಿ, ಈಗ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ಲಿಕ್ಕೆ.
ಇವತ್ತಿನ ದಿವಸ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತೇನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಏನು ಇವತ್ತು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೀತಾ ಇದೆ ರಾಜ್ಯದಲ್ಲಿ, ಎರಡು ವರ್ಷ ಆಗಿದೆ ಇವರು ಅಧಿಕಾರಕ್ಕೆ ಬಂದು. ಆದ್ರೆ ಎರಡು ವರ್ಷದಿಂದನೂ ಬರೀ ಜನ ವಿರೋಧಿ ನೀತಿ. ಬೆಂಗಳೂರಿನ ಜನ ನಿಜಕ್ಕೂ ಸಹ ಪ್ರತಿದಿನ ಪ್ರತಿದಿನ ಬೆಂಗಳೂರಿನ ಜನಕ್ಕೆ ನರಕ ತೋರಿಸ್ತಾ ಇದ್ದಾರೆ. ಇವತ್ತು ಬೆಂಗಳೂರು ನಗರವನ್ನ ಇವರು ಏಳು ಭಾಗಗಳಾಗಿ ಮಾಡ್ತಾ ಇದ್ದಾರೆ. ಈ ಏಳು ಭಾಗಗಳಾಗಿ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಇಷ್ಟೇನೆ, ಒಂದು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥದ್ದು, ಎರಡನೇದು ನಾವೇನು ಇವತ್ತು ಕನ್ನಡಿಗರು ಸ್ವಾಭಿಮಾನಿಗಳು ಇವತ್ತೇನು ಆರೂವರೆ ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಮೆಟ್ರೋಪಾಲಿ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ನಗರದಲ್ಲಿ ಇವತ್ತೇನು ನಾವು ಒಂದೂವರೆ ಕೋಟಿ ಜನ ಇವತ್ತೇನು ವಾಸವನ್ನ ಮಾಡ್ತಾ ಇದ್ದೀರಿ. ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀರಿ. ಇವತ್ತು ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಬೆಂಗಳೂರಿನಲ್ಲಿ. ಈಗಿನ್ನೂ ಬೇಸಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗ್ಲಿಲ್ಲ, ಈಗಲೇನೆ ಕುಡಿಲಿಕ್ಕೆ ನೀರಿಲ್ಲ, ಹಾಹಾಕಾರ ಇದ್ದಿದೆ ಬೆಂಗಳೂರು ನಗರದಲ್ಲಿ. ಒಂದೊಂದು ಟ್ಯಾಂಕರ್ಗೆ ಐದರಿಂದ ಆರು ಸಾವಿರ ಏಳು ಸಾವಿರ ಕೊಡಂತ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಜನ ನಿಜಕ್ಕೂ ಸಹ ದಿನ ಸತ್ತು ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನೀಡುತ್ತದೆ, ಇವರು ಭ್ರಷ್ಟಾಚಾರ ಹಿಂದೆ ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಬೆಂಗಳೂರು ನಗರವನ್ನು ಇವತ್ತೇನು ನಿನ್ನೆ ಇವರು ವಿಧೇಯಕವನ್ನ ಮಂಡಿಸಿದ್ದಾರೆ, ಇವತ್ತು ಆ ಬಿಲ್ಲನ್ನು ಏನು ಪಾಸ್ ಮಾಡಿದ್ದಾರೆ. ನಾವು ಮಾನ್ಯ ಗವರ್ನರ್ ಅವರಿಗೆ ನಾವು ಮನವಿಯನ್ನ ಕೊಡ್ತೀವಿ ಪಕ್ಷದ ವತಿಯಿಂದ, ಯಾವುದೇ ಕಾರಣಕ್ಕೂ ಆ ಬಿಲ್ಲಿಗೆ ಅವರು ಸಹಿ ಮಾಡಬಾರ್ದು, ಅದನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಮಾನ್ಯ ಗವರ್ನರ್ ಅವರಲ್ಲೂ ಸಹ ಮನವಿ ಮಾಡ್ತೀವಿ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಸಹ ನಾವು ಮತ್ತೊಮ್ಮೆ ಮನವಿ ಮಾಡ್ತಕ್ಕಂಥದ್ದು, ಕೂಡಲೇ ಏನಿವತ್ತು ಏಳು ಭಾಗಗಳಾಗಿ ಏನಿವತ್ತೇನು ನೀವು ಬಿಲ್ಲನ್ನ ನೀವು ಪಾಸ್ ಮಾಡಿದ್ದೀರಿ, ಅದನ್ನ ಕೂಡಲೇ ಹಿಂಪಡಿಬೇಕಾಗ್ತದೆ. ನೀವೇನಾದ್ರೂ ಹಿಂಪಡಿಲಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಸಚಿವರು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಸಹ ನಾವು ಪಕ್ಷದ ವತಿಯಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಕಪ್ಪು ಬಟ್ಟೆಯನ್ನು ತರಿಸಿ ನಿಮ್ಮ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೀರಿ. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರು ಸಹ ನಾವು ನಿಮ್ಮ ಕಾರ್ಯಕ್ರಮ ನಡೀಲಿಕ್ಕೆ ಬಿಡೋದಿಲ್ಲ. ನೀವು ಏನು ಬೇಕಾಗಿದ್ರು ಪೊಲೀಸ್ನವ್ರನ್ನ ಇಟ್ಕೊಂಡು ನೀವು ಯಾವುದೇ ಕೇಸ್ ಹಾಕಿದ್ರು ಸಹ ನಾವು ಅದನ್ನ ಕೇರ್ ಮಾಡೋರಲ್ಲ. ಅದೊಂದು. ಎರಡನೇದು ಹಾಲಿನ ದರ ಈಗಾಗಲೇ ಇವಾಗೇನು ಹೆಚ್ಚುವರಿಯಾಗಿ ಐದು ರೂಪಾಯಿನ ಜಾಸ್ತಿ ಮಾಡ್ಬೇಕಂತ ಹೊರಟಿದ್ದೀರಿ.
ಯಾರು?
ಏನ್ರಿ ಮಾಡ್ದೆ ಮಾಡಕ್ ಹೊರಟಿದ್ದೀರಿ ನೀವು ಬೆಂಗಳೂರು ಜನನ, ರಾಜ್ಯದ ಜನ?
ನಾನಾ? ಇಲ್ಲಿ ನೋಡು, ನನಗೆ ಅಲ್ಲಿ ಹೋಗ್ತಾ ಇರೋದು ನೋಡಲ್ಲ, ಬಂದವನು.
ಈಗಾಗಲೇ ನೀವು ಏನಿವತ್ತು ಈ ಸರ್ಕಾರ ಬಂದ್ಮೇಲೆ ಹೆಚ್ಚುವರಿಯಾಗಿ ನಲವತ್ತು ಮೂರ್ ಸಾವಿರದ ಸುಮಾರು ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆಯನ್ನು ಹಾಕ್ತಾ ಇದ್ದೀರಿ. ಜನ ತತ್ತರಿಸಿ ಹೋಗಿದ್ದಾರೆ. ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿದ್ರಿ, ಹಾಲಿನ ಪ್ರಯಾಣ ದರ ಏರಿಕೆ ಮಾಡಕ್ ಹೊರಟಿದ್ದೀರಿ. ಈಗಾಗಲೇ ರೆವಿನ್ಯೂ ಅಂಡ್ ಸ್ಟಾಂಪ್ ಈಗಾಗಲೇ ಹೆಚ್ಚು ಮಾಡಿದ್ದೀರಿ. ಜನ ಯಾರುನು ಬಡವರು ಒಂದು ಟ್ವೆಂಟಿ ತರ್ಟಿ ಸೈಟು ಬೆಂಗಳೂರು ನಗರದಲ್ಲಿ ತಗೊಳಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಿ. ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು, ಸರ್ಕಾರಗಳು ಇವತ್ತೇನ್ ನಡೆಸ್ತಾ ಇದ್ದಾರಲ್ಲ, ರಾಜ್ಯದ ಬಡವರ ಹಿತಾಸಕ್ತಿಯನ್ನ ಕಾಪಾಡ್ಲಿಕ್ಕೋಸ್ಕರ ಇರ್ತಕ್ಕಂಥದ್ದು. ನೀವು ಹೇಳ್ತೀರಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಇವತ್ತು ಬೆಂಗಳೂರು ನಗರದಲ್ಲಿ ನಾವು ನೀರಿನ ಬೆಲೆನೇ ಹೆಚ್ಚು ಮಾಡ್ಲಿಲ್ಲ, ಹೆಚ್ಚು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ ನೀವು ಫಸ್ಟು. ಈಗಾಗಲೇ ಅದನ್ನು ನೀವು ಇದನ್ನ ಒಂದು ಲೀಟರ್ಗೆ ಒಂದು ಪೈಸಾ ಜಾಸ್ತಿ ಮಾಡ್ತಾ ಇದ್ದೀರಿ.